ನನ್ನ ಕೈಯಲ್ಲಿ ಚಿತ್ರಾನ್ನ ಕೊಡೋಕ್ಕಾಗ್ತಿದೆ, ನಿಮ್ಮ ಕೈಯಲ್ಲಾದರೆ ಬಿರಿಯಾನಿ ಕೊಡಿ, ನಾನು ನಿಮ್ಮ ಜೊತೆ ನಿಂತ್ಕೊತೀನಿ. ನನಗೆ ಯಾವತ್ತೂ ಗ್ರಾಮ ಪಂಚಾಯತಿ ಆ ಎಲೆಕ್ಷನ್ ನಿಂತ್ಕೊಬೇಕು ಅಂತ ಅನಿಸ್ಲಿಲ್ಲ.
Chikkaballapur ವಿಧಾನಸಭಾ ಕ್ಷೇತ್ರದಲ್ಲಿ ಸಮಾಜ ಸೇವೆಯ ಮೂಲಕವೇ ಮನೆ ಮಾತಾಗಿರುವ ಭಗತ್ ಸಿಂಗ್ ಚಾರಿಟಬಲ್ ಟ್ರಸ್ಟ್ ಅಧ್ಯಕ್ಷ ತನಗೆ ಪದವಿ ಇರಲಿ ಬಿಡಲಿ, ನನ್ನ ಕೈಲಾದ ಮಟ್ಟಿಗೆ ಜನಸೇವೆ ಮುಂದುವರಿಸುವುದಾಗಿ ನಿನ್ನೆ ಸುದ್ದಿಗೋಷ್ಠಿಯಲ್ಲಿ ಹೇಳಿದಂತೆ ಸೇವೆಗೆ ಇಳಿದಿದ್ದು, ಇಂದು ಪಟ್ರೇನಹಳ್ಳಿ ವಿಕಲಚೇತನ ದಂಪತಿ ಶ್ರೀನಿವಾಸ್ ಮತ್ತು ಅಂಗನವಾಡಿ ವರ್ಕರ್ ಲಕ್ಷ್ಮೀದೇವಮ್ಮ ಅವರ ಮನೆ ನಿರ್ಮಾಣ ಅರ್ಧಂಬರ್ಧಕ್ಕೆ ನಿಂತು ಹೋಗಿದ್ದು, ಅವರು ಸಹಾಯ ಕೋರಿ ಕಚೇರಿಗೆ ಬಂದಿದ್ದರಿಂದ ಇಂದು ಅಲ್ಲಿಗೆ ಭೇಟಿ ನೀಡಿ ಪರಿಶೀಲಿಸಿದರು. ಇದೊಂದು ಅಂಗವಿಕಲ ಕುಟುಂಬ ಕಷ್ಟಪಟ್ಟುಕೊಂಡು ಅರ್ಧ ಮನೆ ನಿರ್ಮಾಣ ಮಾಡಿದ್ದಾರೆ. ಉಳಿದ ಹಣ ಒದಗಿಸಲು ಕಷ್ಟವಾಗಿದ್ದರಿಂದ ಸಮಾಜ ಸೇವಕರಿಗೆ ಮನವಿ ಮಾಡಿದ್ದಾರೆ. ನಾನು ಸಹಾಯ ಮಾಡುತ್ತೇನೆ, ಈ ಸುದ್ದಿ ನೋಡಿದ ನಂತರ ಇನ್ನು ಯಾರಾದರೂ ಕೈ ಜೋಡಿಸುವವರಿದ್ದರೆ ಬರಲಿ ಎಂದು ಮನವಿ ಮಾಡಿದ್ದಾರೆ.
ಹಳ್ಳಿ ಗ್ರಾಮದ ಶ್ರೀನಿವಾಸಣ್ಣ ಮತ್ತು ಅವ್ರ ದಂಪತಿಗಳು, ಲಕ್ಷ್ಮೀ ದೇವಮ್ಮ ಅಕ್ಕ, ಆ ದಂಪತಿಗಳು ನನ್ನ PA ಅವ್ರನ್ನ ಸಂಪರ್ಕಿಸಿ ಶಾರದಕ್ಕ ಅವ್ರ ಮುಖಾಂತರ, ನನ್ನ ಸಹೋದರಿ ಶಾರದಾ ಅವ್ರ ಮುಖಾಂತರ ನನ್ನ ಆಫೀಸ್ನ ಸಂಪರ್ಕ ಮಾಡಿದರು. ಈ ಥರ ತೊಂದರೆ ಇದೆ, ಇಬ್ಬರೂ ಅಂಗವಿಕಲರಿದ್ದಾರೆ, ಸ್ವಲ್ಪ ಕಷ್ಟ ಇದೆ ಅಂತ ಹೇಳಿದರು. ಮತ್ತು ಮನೆಗೆ ಒಂಚೂರು ಹೆಲ್ಪ್ ಮಾಡಬೇಕು ಅಂತ ಹೇಳಿದ್ರು. ಇವತ್ತು ನಾನು ಗ್ರಾಮಕ್ಕೆ ಬಂದು ಮನೆಯೆಲ್ಲ ನೋಡಿದೆ. ಪಾಪ ಕಷ್ಟ ಬಿದ್ದು ಏನೋ ಒಂದಷ್ಟು ಉಳಿತಾಯ ಮಾಡಿದ್ರಲ್ಲಿ ಒಂದಷ್ಟು ಯಾರದ್ರ ಹತ್ರನೂ ಸಹಾಯ ತಗೊಂಡು ಒಂದಷ್ಟೆಲ್ಲ ಪಾಪ ಕೆಲಸ ಮಾಡಿ ಮುಗಿಸಿದ್ದಾರೆ. ಬಟ್ ಅರ್ಧಂಬರ್ಧ ಆಗಿದೆ. ಇದಕ್ಕಿನ್ನೂ ಒಂದಷ್ಟು ಸುಮಾರುದು ಹಣ ಹಾಕೋದಿದೆ. ನಾನು ಬಂದು ನೋಡಿದೆ, ಪ್ರಾಮಾಣಿಕವಾಗಿ ಹೇಳ್ತಾ ಇದ್ದೀನಿ, ನನ್ನೊಬ್ಬನ ಕೈಯಿಂದ ಆಗುವಂಥ ಕೆಲಸ ಅಲ್ಲ ಇದು. ಇದಕ್ಕೆ ನನ್ನೆಲ್ಲ ಸ್ನೇಹಿತರು ಇದರ ಕೈ ಜೋಡಿಸ್ಬೇಕು ಅಂತ ಇವತ್ತು ಈ ನಿಮ್ಮ ಮಾಧ್ಯಮಗಳ ಮುಖಾಂತರ ನನ್ನೆಲ್ಲ ಸ್ನೇಹಿತರ ಜೊತೆ, ನನ್ನೆಲ್ಲ ಸಹೃದಯ Chikkaballapur ದ ಜನತೆಯೊಂದಿಗೆ ನಾನು ಕಳಕಳಿಯ ಮನವಿ ಮಾಡ್ತಾಯಿದ್ದೀನಿ. ನಾವು ಮಾನವೀಯತೆಯನ್ನು ತೋರೋಣ, ನಾನು ಸಹ ಅವ್ರ ಜೊತೆ ನಿಂತ್ಕೊತೀನಿ. ದಯವಿಟ್ಟು ಈ ಒಂದು ಗ್ರಾಮದ ಏನಿದೆ ನಮ್ಮ ಶ್ರೀನಿವಾಸ್ ಅವರ ದಂಪತಿಗಳ ಜೊತೆಗೆ ನಾವೆಲ್ಲ ಸಮಾಜವಾಗಿ ನಿಂತ್ಕೊಳ್ಳೋಣ. ಒಂದು ಸಣ್ಣ ಅಳಿಲು ಸೇವೆ ಎಲ್ಲರೂ ಮಾಡೋಣ. ಅದು 10 ರೂಪಾಯಿಂದ ಹಿಡಿದು ಎಷ್ಟು ಬೇಕಾದರೂ ಸಹಾಯ ಮಾಡ್ಬೋದು, ತಪ್ಪೇನಿಲ್ಲ. ಅವ್ರ ಜೊತೆ ನಿಂತ್ಕೊಳ್ಳೋ ಅಂಥ ಕೆಲಸ ಮಾಡೋಣ.
ಇದೇ ವೇಳೆ ಕಣಜೇನಹಳ್ಳಿ ಆಶಾ ವರ್ಕರ್ ರಾಧಮ್ಮ ದಂಪತಿ ಮಗ ಅಪಘಾತದಲ್ಲಿ ಅಸುನೀಗಿದ್ದು ಅವರ ಅಂತ್ಯ ಸಂಸ್ಕಾರದಲ್ಲಿ ಭಾಗಿಯಾಗಿ ಬಂದಿದ್ದೇನೆ. ಆರೋಗ್ಯ ಸೇವೆಯಲ್ಲಿ ತೊಡಗಿಸಿಕೊಂಡಿರುವ ಅವರ ಕುಟುಂಬ ಇಸ್ತ್ರಿ ಮಾಡಿಕೊಂಡು ಜೀವನ ಸಾಗಿಸುತ್ತಿದೆ. ಒಂದು ಹೆಣ್ಣು ಮಗುವಿಗೆ ಮದುವೆ ಮಾಡಬೇಕು, ದುಡಿಯುವ ವಯಸ್ಸಿನಲ್ಲಿ ಒಬ್ಬನೇ ಗಂಡು ಮಗು ತೀರಿಕೊಂಡಿದ್ದಾನೆ. ಆ ಕುಟುಂಬದ ನೋವು ನೋಡಲಾಗದೆ ಇವತ್ತು ಏನೂ ಸಹಾಯ ಮಾಡಲಾಗಲಿಲ್ಲ. 3 ದಿನ ಬಿಟ್ಟು ಅಲ್ಲಿಗೆ ಹೋಗಿ ಏನಾದರೂ ಸಹಾಯ ಮಾಡುವ ಮನಸ್ಸು ಮಾಡಿದ್ದೇನೆ ಎಂದರು.
ಇಲ್ಲಿ ಒಂದು ಆಶಾ ಕಾರ್ಯಕರ್ತೆ ಅವರು ಪಾಪ ಮತ್ತು ಒಂದು ಅವರು ಸಹ ಐರನ್ ಮಾಡುವಂತಹ ಒಂದು ಸಣ್ಣ ಕಾರ್ಮಿಕರವರು. ಅವರ ಒಂದು ಮಗು ಇವತ್ತು 22-23 ವರ್ಷದ ಮಗ ಬೈಕಲ್ಲಿ ಹೋಗ್ಬೇಕಾದ್ರೆ ಆಕ್ಸಿಡೆಂಟ್ ಆಗಿ ನಿಜಕ್ಕೂ ಒಂದು ದುರ್ದೈವ ಅಂತಲೇ ಹೇಳ್ಬೋದು, ದುರ್ಘಟನೆ ಆಗಿದೆ. ಇವತ್ತು ಆ ಮಣ್ಣಿಗೆ ಹೋಗಿದ್ದೆ, ಅಂತ್ಯಕ್ರಿಯೆಗೆ ಹೋಗಿದ್ದೆ. ನಿಜವಾಗ್ಲೂ ಅಷ್ಟೊಂದು ನೋವಾಯಿತು. ಆ ತಂದೆ ತಾಯಿಯ ಆಕ್ರಂದನ ಮುಗಿಲು ಮುಟ್ಟಿತ್ತು. ದೇವರೇ ಯಾಕಪ್ಪ ಈ ರೀತಿಯೆಲ್ಲ ಕಷ್ಟ ಕೊಡ್ತೀಯಾ ಅನ್ನೋಂತಹ ಮನಸ್ಸಿನಲ್ಲಿ ಏನೇ ಆದರೂ ಗೊತ್ತಿಲ್ಲ, ಈ ಪ್ರಕೃತಿ ಏನೇನು ಏನೇನು ಯಾರ್ಯಾರನ್ನ ಹೆಂಗೆ ಹೆಂಗೆ ಕರ್ಕೊಂಡೋಗುತ್ತೆ, ಏನದಕ್ಕೆ ಕಾರಣಗಳು ಯಾರಿಗೂ ಗೊತ್ತಿಲ್ಲ. ನಿಜಕ್ಕೂ ನೋವಾಯಿತು. ಅಲ್ಲಿ ಹೋಗ್ಬಿಟ್ಟು ಬಂದ್ವಿ. ಮುಂದೆ ಸಹ ಅವರ ಕುಟುಂಬಕ್ಕೆ ನಮ್ಮ ಕೈಯಲ್ಲಿ ಏನಾದರೂ ಮಾಡೋಕ್ಕಾಗುತ್ತಾ ಏನು ಅಂತ ನೋಡಬೇಕು. ಅವ್ರು ತುಂಬ ನೋವಲ್ಲಿದ್ದರು. ಇವತ್ತೇನಾದರೂ ಸಹಾಯ ಮಾಡೋಣ ಅಂತ ಅಂದ್ಕೊಂಡೆ. ಆ ನೋವಿನಲ್ಲಿ ನಾವು ಮಾಡೋ ಸಹಾಯ ಆಗಲಿ ಇನ್ನೊಂದಾಗಲಿ ಎಲ್ಲನೂ ಮೀರಿ ಆ ನೋವಿತ್ತು, ನನ್ನ ಕೈಯಲ್ಲಿ ನೋಡೋಕ್ಕಾಗಲಿಲ್ಲ. ಅದಕ್ಕೆ ಅಲ್ಲಿಂದ ಬಂದೆ. ಮತ್ತೆ ಇನ್ನೊಂದು 2-3 ದಿವಸದಲ್ಲಿ ಅವ್ರ ಮನೆಗೆ ಹೋಗ್ತೀನಿ, ಭೇಟಿ ಮಾಡ್ತೀನಿ. ಆ ತಂದೆ ತಾಯಿ ಜೊತೆ ಮತ್ತು ಅವ್ರಿಗೊಂದು ಸಹೋದರಿ ಇದ್ದಾಳೆ, ಮದುವೆ ಆಗಬೇಕಾಗಿತ್ತು, ಹುಡುಗಿ ಇದೆ, ಅವ್ರ ಜೊತೆ ನಾವು ನಿಂತ್ಕೊಳ್ಳೋಂಥ ಕೆಲಸನ ಪ್ರಾಮಾಣಿಕವಾಗಿ ಮಾಡ್ತೀವಿ.
ನಿನ್ನೆ ಸುದ್ದಿಗೋಷ್ಠಿ ನಡೆಸಿ ಸಂದೀಪ ರೆಡ್ಡಿಯ ಬಗ್ಗೆ ಕ್ಷುಲ್ಲಕ ಮಾತುಗಳನ್ನಾಡಿದ Sudhakar ಬೆಂಬಲಿಗ ಮರಳುಕುಂಟೆ ಕೃಷ್ಣಮೂರ್ತಿ ಮಾತಿಗೆ ಉತ್ತರ ಕೊಟ್ಟು, ನಾನು ಗ್ರಾಮ ಪಂಚಾಯಿತಿ ಸದಸ್ಯನಾಗಿಲ್ಲ ನಿಜ, ಆದರೆ ನಮ್ಮ ಮನೆತನ ರಾಜಕೀಯದಿಂದಲೇ ಬೆಳೆದ ಕುಟುಂಬ. ನಮ್ಮಪ್ಪ 5-6 ಬಾರಿ ಪಂಚಾಯಿತಿ ಸದಸ್ಯ, ನಮ್ಮಮ್ಮ ಸದಸ್ಯಳಾಗಿದ್ದಳು, ಜಿಲ್ಲಾ ಪಂಚಾಯಿತಿಗೆ ನಿಂತು ಸೋತಿದ್ರು. ಇಷ್ಟು ಸಾಕಾ, ಇನ್ನು ಏನಾದರೂ ಹಿನ್ನೆಲೆ ಬೇಕಾ ಎಂದ ಕುಟುಕಿದ ಅವರು, ನಾನು ಕಾಲೇಜು ಹೆಣ್ಣು ಮಕ್ಕಳಿಗೆ ಚಿತ್ರಾನ್ನ ಕೊಟ್ಟು ಹಸಿವು ನೀಗಿಸುತ್ತಿದ್ದೇನೆ, ನೀನು ಬಿರಿಯಾನಿ ಕೊಡಪ್ಪ ನೋಡೋಣ ಎಂದು ವ್ಯಂಗ್ಯವಾಗಿಯೇ ತಿರುಗೇಟು ನೀಡಿದರು.
ಈಗ ಕೃಷ್ಣಮೂರ್ತಿ ಅಣ್ಣ ನನಗೆ ತುಂಬ ಆತ್ಮೀಯ ಸ್ನೇಹಿತರು. ಯಾಕೆ ಮಾತಾಡ್ತಿದ್ದಾರೆ, ಏನು ಮಾತಾಡ್ತಿದ್ದಾರೆ ಅವ್ರಿಗೆ ಗೊತ್ತಿರಬೇಕು. ನನಗೆ ಯೋಗ್ಯತೆ ಚಿತ್ರಾನ್ನ ಹಾಕೋದೇ ಇರ್ಬೋದು, ಅಥವಾ ನನ್ನ ಯೋಗ್ಯತೆ ತಂಗಳನ್ನು ಹಾಕೋದೇ ಇರ್ಬೋದು. ಆ ತಿನ್ನೋವಂಥವ್ರಂತೂ ತೃಪ್ತಿಯಿಂದ ತಿಂತಾ ಇದ್ದಾರೆ, ನನಗೆ ಆಶೀರ್ವಾದ ಮಾಡ್ತಿದ್ದಾರೆ. ಅವರು ಅವ್ರ ಮುಖದಲ್ಲಿ ಒಂದು ಸಣ್ಣ ನಗು ನೋಡಿದ್ದೀನಿ. ಫೇಸ್ಬುಕ್ಕಲ್ಲಿ ನಾನು ಹಾಕ್ಲಿ ಹಾಕ್ದಿರೋ ಹೋಗಲಿ, ಸಹಜವಾಗಿ ಅವೆಲ್ಲ ಸೋಷಿಯಲ್ ಮೀಡಿಯಾ ಈಗ ಒಂದು ಅವಿಭಾಜ್ಯ ಅಂಗ ಆಗ್ಬಿಟ್ಟಿದೆ ಜೀವನದಲ್ಲಿ. ಯಾರು ಸೋಷಿಯಲ್ ಮೀಡ್ಯಾದಲ್ಲಿ ಹಾಕ್ಕೊತಾರೆ, ಯಾರು ಹಾಕ್ಕೊಳೋದಿಲ್ಲ, ಇದನ್ನೆಲ್ಲ ನಾನು ಪ್ರಕ್ರಿಯೆ ಕೊಡೋಕ್ಕೆ ಹೋಗಲ್ಲ. ಕೃಷ್ಣಮೂರ್ತಿ ಅಣ್ಣಂಗೆ ಈ ಮುಖಾಂತರ ಇಷ್ಟೇ ಹೇಳೋಕ್ಕೆ ಹೇಳ್ತೀನಿ, ನನ್ನ ಕೈಯಲ್ಲಿ ಚಿತ್ರಾನ್ನ ಕೊಡೋಕ್ಕಾಗ್ತಿದೆ, ನಿಮ್ಮ ಕೈಯಲ್ಲಾದರೆ ಬಿರಿಯಾನಿ ಕೊಡಿ, ನಾನು ನಿಮ್ಮ ಜೊತೆ ನಿಂತ್ಕೊತೀನಿ. ಇನ್ನೆಲ್ಲಾದರೂ ಏನಾಗುತ್ತೋ ಅದು ಮಾಡ್ತಾ ಹೋಗೋಣಂತೆ. ನಿಮ್ಮ ಬಗ್ಗೆ ನಂಗೆ ಗೌರವ ಇದೆ, ನನಗೇನು ಇಂಥ ಮಾತುಗಳಿಂದ ನಾನು ಹಿಂದೆ ಹೋಗುವಂಥವನಲ್ಲ. ಮತ್ತು ಗ್ರಾಮ ಪಂಚಾಯತಿ ಸದಸ್ಯ ಕೂಡ ಆಗಿಲ್ಲ ಅಂತ ನನಗೆ ಯಾವತ್ತೂ ಗ್ರಾಮ ಪಂಚಾಯತಿ ಆ ಎಲೆಕ್ಷನ್ ನಿಂತ್ಕೊಬೇಕು ಅಂತ ಅನಿಸ್ಲಿಲ್ಲ. ನಮ್ಮ ತಂದೆಯವರು ಸುಮಾರು 7-8 ಬಾರಿ ಗ್ರಾಮ ಪಂಚಾಯತಿ ಸದಸ್ಯರು ಮತ್ತು ಸುಮಾರು ಸಲ ಪಂಚಾಯಿತಿಯ ಚೇರ್ಮನ್ರು ಆಗಿದ್ದರು. ನನ್ನ ತಾತನವರು ಪೆರೇಸಂದ್ರ ಗ್ರಾಮದ ಪಟೇಲರಾಗಿದ್ದರು. ಮತ್ತು ಅವ್ರಿಗೆ ಹೇಳ್ತಾ ಇದ್ದೀನಿ, ನೈಜವಾದ ಪಟೇಲರಾಗಿದ್ದರು, ಡೂಪ್ಲಿಕೇಟ್ ಪಟೇಲರಲ್ಲ, ಅವ್ರಿಗೆ ಗೊತ್ತಿರಲಿ ಅದು. ಅದರ ಜೊತೆಗೆ ನಮ್ಮ ಕೈಲಾದಂತಹ ನಮ್ಮ ಕುಟುಂಬ, ನಮ್ಮ ತಾಯಿಯವರು ಸಹ ಪಂಚಾಯತಿನಲ್ಲಿದ್ದರು, ನಮ್ಮ ತಾಯಿಯವರು ZP contest ಮಾಡಿದರು. ಸೋಲು ಗೆಲುವು ಸಪ್ರೇಟ್, ಬಟ್ ಆವತ್ತಿಂದ ನಮ್ಮ ಕೈಯಲ್ಲಾಗಿದ್ದು ನಾವು ಸಾಮಾಜಿಕ ಕೆಲಸಗಳನ್ನು ಮಾಡ್ಕೊಂಡು ಬರ್ತಾಯಿದ್ವಿ. ಅದೇ ರೀತಿ ನಮ್ಮ ವ್ಯಾಪ್ತಿಯಲ್ಲಿ ಪೆರೇಸಂದ್ರ ಇರ್ಬೋದು, ಸುತ್ತಮುತ್ತ ಹಳ್ಳಿಗಳಿರ್ಬೋದು, ನಮ್ಮ ತಾತನವ್ರ ಕಾಲದಿಂದಲೂ ಸಹ ನಾವು ಆವತ್ತಿಂದನೂ ನಾವು ಆ ಜನಗಳ ಜೊತೆ ನಮ್ಮ ಕೈಲಾದಷ್ಟು, ನಾವು ದೊಡ್ಡ ಸಾಹುಕಾರರಲ್ಲ, ನಾನು ಯಾವತ್ತೂ ಹೇಳ್ಕೊಂಬಂದಿದ್ದೀನಿ, ನಾವು ರಾಜರ ಕುಟುಂಬದವರಲ್ಲ, ನಾವು ತುಂಬ ಒಂದು ರೈತ ಕುಟುಂಬದವರು, ಲ್ಯಾಂಡ್ ಲಾರ್ಡ್ಸೇ. ನಮಗೊಂದಷ್ಟು ಜಮೀನುಗಳಿತ್ತು. ನಮ್ಮ ಕೈಯಲ್ಲಿ ಏನಾಗಿದೆಯೋ ಅದನ್ನು ನಾವು ನಮ್ಮ ಜನಗಳ ಜೊತೆ ಸಹಜವಾಗಿ ನಮ್ಮ ಜೊತೆ ನಿಂತಿದ್ದೀವಿ. ಆ ಜನಗಳು ಸಹ ನಮ್ಮ ಜೊತೆ ಅದ್ಭುತವಾಗಿ ನಿಂತ್ಕೊಂಡು ಸಹಕಾರ ಕೊಟ್ಟಿದ್ದಾರೆ. ಅವರಿಂದನೇ ನಾವು ಇವತ್ತು, ನನಗೆ ಯಾವುದ್ರ ಬಗ್ಗೆನೂ ಗ್ರಾಮ ಪಂಚಾಯತಿ ಸದಸ್ಯ ಆಗಿಲ್ಲ, ಏನೂ ಅವಶ್ಯಕತೆ ಇಲ್ಲ. ಪ್ರಧಾನಮಂತ್ರಿ ನರೇಂದ್ರ ಮೋದಿಗಳು ಗ್ರಾಮ ಪಂಚಾಯತಿ ಸದಸ್ಯರಿಂದ ಆಗಿದ್ದಲ್ಲ, ನೇರವಾಗಿ ಮುಖ್ಯಮಂತ್ರಿಗಳಾಗಿದ್ದು. ರಾಜಕೀಯ ನಿಮ್ಮಷ್ಟು ಗೊತ್ತಿಲ್ಲದೆ ಇರ್ಬೋದು, ಒಂದಷ್ಟು ಕಾಮನ್ ಸೆನ್ಸ್ ಅಂತೂ ನನಗಿದೆ. ಆಗಲಿ ಸರ್, ಮುಂದೆ ಯಾವ ಏನಾಗುತ್ತೋ ನೋಡೋಣಂತೆ.
ಸರ್, ಈಗ ನಿನ್ನೆ ಸುದ್ದಿಗೋಷ್ಠಿಯಲ್ಲಿ ಮಾತನಾಡ
ಈ ವೇಳೆ ಯುವ ಮುಖಂಡ ಹರೀಶ್, ಕಣ್ಜಿನಹಳ್ಳಿ ಸುಹಾಸ್, ಶ್ರೀಕಾಂತ್, ಪಟ್ರೇನಹಳ್ಳಿ ಶಾರದಾ ಇನ್ನಿತರರು ಜೊತೆಗಿದ್ದರು. ಕ್ಯಾಮ್ರಾ ಪರ್ಸನ್ ಅಶ್ವಥ್ ಜೊತೆ KS Narayanaswamy, news TV, Chikkaballapur.
ಎಲ್ಲದಕ್ಕೂ ಒಂದು ಟೈಮ್ ಬರಬೇಕಷ್ಟೆ.
ಡಿಲೀಟ್ ಮಾಡ್ಬಿಡಿ.